Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಚೆನ್ನಮ್ಮಾಜಿ ಲಯನ್ಸ್ ಕ್ಲಬ್ನ ನೂತನ ಅಧ್ಯಕ್ಷರಾಗಿ ಆರ್ ಎಸ್ ಸುರೇಶ್ ಅವರು ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದ ಪ್ರಕಾಶ್ ಮಾವಿನಹೊಳೆ ಅವರು ಅಧಿಕಾರಾವಧಿ ಮುಗಿದ ಹಿನ್ನೆಲೆಯಲ್ಲಿ ಸುರೇಶ್ ರವರನ್ನು ನೂತನ ಅಧ್ಯಕ್ಷರಾಗಿ ಮತ್ತು ಕಾರ್ಯದರ್ಶಿಯಾಗಿ ಕೃಷ್ಣಮೂರ್ತಿ ಹಾಗೂ ಖಜಾಂಚಿಯಾಗಿ ನಾಗರಾಜ್ ನಾಡಿಗ್ ಅವರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಸ್ವಪ್ನ ಸುರೇಶ್ ರವರು ಪ್ರತಿಜ್ಞಾವಿಧಿಯನ್ನು ಬೋಧಿಸಿ ಅಧಿಕಾರವನ್ನು ಹಸ್ತಾಂತರ ಮಾಡಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಸಂಸ್ಥೆಯ ಮಹೇಶ್ ಜವಳಿ ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು. ನೂತನ ಅಧ್ಯಕ್ಷ ಸುರೇಶ್ ಮಾತನಾಡಿ, ಲಯನ್ಸ್ ಸಂಸ್ಥೆಯು ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದ್ದು ಸಾಮಾಜಿಕ ಸೇವೆಯಲ್ಲಿ ಮುಂಚೂಣಿಯಲ್ಲಿದೆ. ಈ ಸಂದರ್ಭದಲ್ಲಿ ಅಧಿಕಾರವನ್ನು ನನಗೆ ನೀಡಿರುವುದು ಸಂತಸದ ಸಂಗತಿಯಾಗಿದ್ದು, ಇದನ್ನು ನನ್ನ ಜವಾಬ್ದಾರಿ ಎಂದು ತಿಳಿದು ಸಮರ್ಪಕವಾದ ರೀತಿಯಲ್ಲಿ ಚನ್ನಗಿರಿ ಭಾಗದಲ್ಲಿ ತನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತೇನೆ ಎಂದು ತಿಳಿಸಿದರು. ಚನ್ನಗಿರಿಯ ಮಕ್ಕಳ ತಜ್ಞ ವೈದ್ಯರಾದ ಡಾಕ್ಟರ್ ಅಶೋಕ್ ರವರ ಪುತ್ರ ಅಂಶಿಕ್ ರವರು ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನು ಗಳಿಸಿದ್ದು, ಇವರಿಗೆ ಲಯನ್ಸ್ ಕ್ಲಬ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಅಂಶಿಕ್ ಹಾಗೂ ಡಾಕ್ಟರ್ ಅಶೋಕ್ ಅವರ ತಾಯಿಯವರು ಹಾಜರಿದ್ದರು.
ಪಡಿಸಿಕೊಂಡು ನಮ್ಮ ಸಂಸ್ಥೆಯ ಗುರುತನ್ನು ನಮ್ಮ ಸಮುದಾಯದ ಜನರಲ್ಲಿ ಉಳಿಸಿಕೊಳ್ಳುವಂತ ಕೆಲಸವನ್ನು ಮಾಡಬೇಕು ಎಂಬ ಮಾತನ್ನು ಕೂಡ ಅಂತಾರಾಷ್ಟ್ರೀಯ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಈ ವರ್ಷದ ಜಿಲ್ಲಾ ಗವರ್ನರ್ ಲಯನ್ ಮೊಹಮ್ಮದ್ ಹನೀಫ್ ಅವರು ಸೆಲೆಬ್ರೇಟ್ ಎಂಬ ಜಿಲ್ಲಾ ಗವರ್ನರ ಕಾರ್ಯಕ್ರಮಗಳನ್ನು ಅಳವಡಿಸಿಕೊಂಡಿದ್ದಾರೆ. ಸೆಲೆಬ್ರೇಟಿನಲ್ಲಿ ಕಮ್ಯುನಿಟಿ ಸರ್ವಿಸ್, ಸಮುದಾಯ ಜನರಿಗೆ ಅನುಕೂಲವಾಗುವಂಥ ಸೇವೆಗಳನ್ನು ಮಾಡುವಂಥದ್ದು, ಎನ್ವೈರ್ನಮೆಂಟ್, ಪರಿಸರದ ಸಂರಕ್ಷಣೆಗೆ ಬೇಕಾದ ಕಾರ್ಯಕ್ರಮಗಳನ್ನು ನಾವು ಮಾಡುವಂಥದ್ದು, ಲೀಡರ್ಶಿಪ್ ಡೆವಲಪ್ಮೆಂಟ್, ನಾಯಕತ್ವದ ಬೆಳವಣಿಗೆಯನ್ನು ಆ, ಅನು- ನಾಯಕತ್ವದ ಬೆಳವಣಿಗೆ ಮಾಡುವಂಥ ಕಾರ್ಯಕ್ರಮಗಳನ್ನು ನಾವು ಮಾಡುವಂಥದ್ದು, ಎಂಪವರಿಂಗ್ ವುಮನ್, ಹೆಚ್ಚು ಹೆಚ್ಚು ಮಹಿಳೆಯರಿಗೆ ಅನುಕೂಲವಾಗುವಂಥ ಕೆಲಸಗಳನ್ನು ಮಾಡಬೇಕು. ಅಂತಾರಾಷ್ಟ್ರೀಯ ಸಂಸ್ಥೆ ಏನು ಹೇಳ್ತಾ ಇದ್ದಾರೆ ಅಂದರೆ, ಹೆಚ್ಚು ಹೆಚ್ಚು ಮಹಿಳೆಯರನ್ನು ನಮ್ಮ ಸಂಸ್ಥೆಯ ಕಡೆಗೆ ಒಲಿಸಿಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಹೆಚ್ಚು ಹೆಚ್ಚು ಮಹಿಳೆಯರಿಗೆ ಅನುಕೂಲವಾಗುವ ಸೇವಾ ಕಾರ್ಯಕ್ರಮಗಳನ್ನು ನಾವು ಮಾಡಿದರೆ ಅದನ್ನು ನೋಡಿ ಹೆಚ್ಚು ಹೆಚ್ಚು ಮಹಿಳೆಯರು ನಮ್ಮ ಸಂಸ್ಥೆಗೆ ಸೇರಿಕೊಳ್ಳುವಂತಾಗಬೇಕು ಎಂಬ ಒಂದು ಮಾತನ್ನು ಹೇಳ್ತಾರೆ. ಅದೇ ರೀತಿ ಬ್ಲಡ್ ಡೊನೇಷನ್, ರಕ್ತದಾನ ಶಿಬಿರಗಳನ್ನು ಮಾಡುವ ಮುಖಾಂತರ, ರಿಲೀವಿಂಗ್ the ಹಂಗರ್ ಕಾರ್ಯಕ್ರಮಗಳು, ಹಸಿವನ್ನು ನೀಗಿಸುವಂಥ ಕಾರ್ಯಕ್ರಮಗಳಿರ್ಬೋದು, ಅವೇರ್ನೆಸ್ ಆಫ್ ಡಯಾಬಿಟಿಸ್, ಮಧುಮೇಹ. ಇತ್ತೀಚಿನ ದಿನಗಳಲ್ಲಿ ಮಧುಮೇಹ ಕಾಯಿಲೆ ಎನ್ನುವುದು ಇದು ಸರ್ವೇ ಸಾಮಾನ್ಯವಾಗಿದೆ. ಯಾರನ್ನು ಕೇಳಿದ್ರು, ಪ್ರತಿಯೊಬ್ಬರಿಗೆ ಕೇಳಿದ್ರೆ ನಮಗೆ ಶುಗರ್ ಉಂಟಂತ. ಮೊದಲು ನಾವು ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆ ಕಣ್ಣಿಗೆ ಹೆಚ್ಚಿನ ಆ, ಕಣ್ಣಿನ ಏನು ಆ, ಹೆಚ್ಚಿನ ಮಹತ್ವವನ್ನು ನೀಡ್ತಾ ಇದ್ದೆವು. ಕಣ್ಣಿನ ನೇತ್ರದಾನ ಮಾಡುವ ಮುಖಾಂತರ ಇರ್ಬೋದು, ಕಣ್ಣಿನ ತಪಾಸಣಾ ಶಿಬಿರಗಳನ್ನು ಮಾಡುವ ಮುಖಾಂತರ ಇರ್ಬೋದು, ಕನ್ನಡಕಗಳನ್ನು ನೀಡುವ ಮುಖಾಂತರ ಇರ್ಬೋದು, ಬಹಳಷ್ಟು ಹೆಚ್ಚಿನ ಒತ್ತು ನಾವು ಕಣ್ಣಿಗೆ ಪ್ರಾಧಾನ್ಯತೆ ನೀಡ್ತಾ ಇದ್ದೆವು. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಂಸ್ಥೆ ಏನು ಹೇಳ್ತಾ ಇದ್ದಾರೆ, ಅದರ ಜೊತೆಗೆ ಮಧುಮೇಹಕ್ಕೆ ಸಂಬಂಧಪಟ್ಟ ಕೆಲ ಕಾರ್ಯಕ್ರಮಗಳನ್ನು ನೀವು ಜಾಸ್ತಿ ಮಾಡಬೇಕು. ಯಾಕಂದರೆ ಮಧುಮೇಹದ ಬಗ್ಗೆ ಅರಿವು ಮೂಡಿಸುವಂಥ ಶಿಬಿರಗಳಿರ್ಬೋದು, ಮಧುಮೇಹ ಆ, ಏನು ಶುಗರ್ ಬಿ ಪಿ ಟೆಸ್ಟ್ ಮಾಡುವಂತಹ ಆ, ಕಾರ್ಯಕ್ರಮಗಳಿರ್ಬೋದು, ಇದನ್ನೆಲ್ಲ ಹೆಚ್ಚು ನಾ ನೀವು ನಿಮ್ಮ ಸಂಸ್ಥೆಗಳಲ್ಲಿ ಅಳವಡಿಸಿಕೊಳ್ಳಿ ಎಂಬ ಒಂದು ಮಾತನ್ನು ಅವರು ಹೇಳ್ತಾರೆ. ಅದೇ ರೀತಿ ಟ್ರೈನ್.